ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ V D three five news. ನಾನು ನಿಮ್ಮ ವಿಶ್ವ ಗಾಯಕವಾಡ. ವೀಕ್ಷಕರೇ, ನಾವು ಸುಮಾರು ವರ್ಷಗಳಿಂದ ಯಾವುದೇ ಕಪ್ಪು ಚುಕ್ಕೆ ಬರಲಾರದೆ ಆಸ್ಪತ್ರೆಗೆ ಬರುವ ಬಡ ರೋಗಿಗಳ ಸೇವೆ ಮಾಡುತ್ತಾ ಆಸ್ಪತ್ರೆ ಸ್ವಚ್ಛತೆ ಮಾಡಿಕೊಂಡು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಾ ಬಂದಿರ್ತೇವೆ. ಆದರೆ ನಮಗೆ ಯಾವುದೇ ಸೂ ಮುನ್ಸೂಚನೆ ನೀಡದೆ ಏಕೇಕಿಯಾಗಿ ನಮ್ಮನ್ನು ದಿನಾಂಕ ಹದಿನೆಂಟು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಸೇವೆಯಿಂದ ವಜಾ ಮಾಡಿದ್ದು ಸುದ್ದಿ ಮಾಧ್ಯಮಗಳು ಮತ್ತು ದಿನಪತ್ರಿಕೆಗಳಿಂದ ತಿಳಿದುಕೊಂಡಿರುತ್ತೇವೆ. ನಮಗೆ ಕೆಲಸದಿಂದ ವಜಾ ಮಾಡಿರುವ ಬಗ್ಗೆ ಅ- ಅಧಿಕೃತ ಆದೇಶ ಆಗಲಿ ಅಥವಾ ಯಾವುದೇ ಪತ್ರವು ನೀಡದೇ ಇರುವುದರಿಂದ ನಾವು ಪ್ರತಿದಿನದಂತೆ ಈ ದಿನವೂ ಕೂಡ ಸರಿಯಾಗಿ ಹಾಜರು ಪುಸ್ತಕದ ಸಹಿ ಮಾಡಲು ಹೋದಾಗ ಪ್ರಕಾಶ್ ಮಾಳಿಗೆಯವರು ನಮಗೆ ಹಾಜರಿ ಹಾಕಲು ನಿರಾಕರಿಸಿರುತ್ತಾರೆ. ದಯವಿಟ್ಟು ತಾವು ಪ್ರಕಾಶ್ ಮಾಳಿಗೆ, ಪ್ರಥಮ ದರ್ಜೆ ಸಹಾಯಕ, ಬಿ- ಬ್ರಿಮ್ಸ್ ಬೋಧಕ ಆಸ್ಪತ್ರೆ, ಬೀದರ್ ಇವರು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಕಚೇರಿ ಎದುರುಗಡೆ ಉಪವಾಸ ಸತ್ಯಾಗ್ರಹ ನಿಮಿತ್ತ ನಮ್ಮನ್ನು ವಿನಾಕಾರಣದಿಂದ ಕೆಲಸದಿಂದ ಆದೇಶವನ್ನು ರದ್ದುಪಡಿಸಿ ಪುನಃ ನಮಗೆ ಸೇವೆ ಹಾಜರಾಗಲು ನಿಮ್ಮನ್ನು ಮನವಿ ಮಾಡಿಕೊಳ್ಳುತ್ತೇವೆ ಎಂದು ಮಾನ್ಯ ನಿರ್ದೇಶಕರು, ಬೀದರ್ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯವರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಲಕ್ಷ್ಮೀಗಂಡ ಅಂಬಾಜಿ, ಲಕ್ಷ್ಮೀಗಂಡ ರಮೇಶ್, ಅಂಬಿಕಾ ಗಂಡ ರಾಜ್ಕುಮಾರ್, ಶಾರದಮ್ಮ ಗಂಡ ರಾಜ್ಕುಮಾರ್, ಯಶೋಧ ಗಂಡ ಸುಂದರ್, ಸುನೀತಾ ಗಂಡ ವಿಜಯಕುಮಾರ್, ಶಾರದಾ ಗಂಡ ವಿಶ್ವನಾಥ್ ಇವರು ಉಪಸ್ಥಿತರಿದ್ದರು. Okay sir.